Hi friends, welcome to Sampath T V YouTube channel. ನೋಡಿ, ಇವತ್ತು ನನ್ನ ತಮ್ಮ ಗಿರೀಶ್ ಇಲ್ಲಿ ಮೆಡಿಕಲ್ ಕಾಲೇಜ್ ಬಳಿ ಅಂಗಡಿ ಇಟ್ಕೊಂಡಿದ್ದಾರೆ. ಇವ್ರ ಜೊತೆ ಹೂವು ತಗೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ, ಹಾಯ್ ಅಂಜ ಹಾಯ್ ಅನ್ చెప్పು.
ಹಾಯ್.
ಹಾಯ್. ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೋಡಿ, ಹೂವಿನ ತೋಟ ಬೆಳೆಸಿದ್ದಾರೆ, ಎಷ್ಟು ಚೆನ್ನಾಗಿದೆ. ಹಾಂ ನೋಡಿ, ಈಗ ಹೂವು ಕಟ್ ಮಾಡ್ತಾರೆ. ಹಾಂ, ಇನ್ನೇನು ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ರೆ ಎಲ್ರಿಗೂ ಬೆಳಗಿನ ಶುಭೋದಯಗಳು. ಈಗ ಈಗ ಹೂವು ತೋಟ ನೋಡೋಣ ಅಂತ ಬಂದಿದ್ದು. ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ಹೂವು. ಹೂವು ಈಗ ಕಟ್ ಮಾಡೋ ಬಂದಿದೆ. ಹಾಂ ನೋಡಿ, ಹೂವಿನ ತೋಟ ತುಂಬ ಸುಂದರವಾಗಿದೆ. ಇದರ ಮಾಲೀಕರು ನನ್ನ ತಮ್ಮ ಗಿರೀಶ್, ತುಂಬ ಶ್ರಮಜೀವಿ. ಇನ್ನೂ ಮದುವೆ ಆಗಿಲ್ಲ. ಎಲ್ಲಾದರೂ ಒಂದು ಹುಡುಗಿ ಇದ್ರೆ ಹೇಳಿ, ಹುಡುಗಿ ಒಳ್ಳೆ ಹುಡುಗಿ ಆಗಿರಲಿ. ಹುಡುಗಿ ನೋಡ್ತಾ ಇದ್ವಿ, ಇನ್ನ ಎಲ್ಲಿ ಸೆಟ್ ಆಗ್ತಾ ಇಲ್ಲ. ನೋಡಿ, ಹೂವಿನ ತೋಟ ಬೆಳೆಸಿದ್ದಾರೆ, ಚೆನ್ನಾಗಿದೆ ಅಲ್ವಾ? ನೋಡಿ, ಕಟ್ ಮಾಡುವಂಥ ದೃಶ್ಯ. ಈ ರೀತಿ ಸಿಸರಿಂದ ಕಟ್ ಮಾಡ್ಕೊಂತಾರೆ ಒಂದೊಂದು ಹೂವೇ. ಈಗ ನಮ್ಮ ತಮ್ಮ ಗಿರೀಶ್ ಒಂದು ಹಾಡು ಹಾಡ್ತಾನೆ. ಗಿರೀಶ್, ಒಂದು ಹಾಡು ಹಾಡಪ್ಪ. ಮೆಡಿಕಲ್ ಕಾಲೇಜ್ ಆಪೋಸಿಟ್ ಇರುವಂಥ ತೋಟ ಇದು, ಹೂವಿನ ತೋಟ. ನೋಡಿ, ಈ ಈ ಹೂವಿನ ತೋಟ ನೋಡಿದ್ರೆ ಮನಸ್ಸಿಗೆ ಏನೋ ಒಂಥರ ಮೃದುವಾಗಿದೆ, ಅಷ್ಟು ಸುಂದರವಾಗಿದೆ. ನೋಡಿ, ಹೂವು ಯಾವ ರೀತಿ ಇದೆ. ಹೂವೇ ಹೂವೇ ಹಾಡು ಹಾಡ್ಬೇಕು ಅನ್ನಿಸ್ತೈತೆ, ಆದ್ರೂ ಹಾಡು ಹಾಡೋಕ್ಕೆ ನಾನು ಬರಲ್ಲ. ಸಿಂಗರ್ಸ್ನ ಕರ್ಕೊ ಬರ್ತೀನಿ. ನಮ್ಮ ಸ್ನೇಹಿತರು ತುಂಬ ಹಾಡು ಚೆನ್ನಾಗಿ ಹಾಡೋರು ಇದ್ದಾರೆ, ಅವ್ರ ಕಡೆಯಿಂದ ಇಲ್ಲೊಂದು ಹಾಡು ಶೂಟ್ ಮಾಡಿಸ್ತೀನಿ, ಮತ್ತೆ ಆ ಹಾಡನ್ನ ಅಪ್ಲೋಡ್ ಮಾಡ್ತೀನಿ, ನೋಡಿರಿ ಎಲ್ಲರೂ. ನೋಡಿ, ಈ ಕಡೆ ಹೂವಿನ ತೋಟ ಇತ್ತು, ಅದು ಚೆನ್ನಾಗಿಲ್ಲ ಅಂತೇಳಿ ಕಿತ್ತಾಕಿದ್ದಾರೆ. ಈಗ ಇದು ಮಾತ್ರ ಇದೆ, ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ.
ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತೀನಿ. ಇನ್ನು ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ನಾನು ಮುಂದೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡಿ ಹಾಕ್ತೀನಿ. ನಿಮ್ದೇನಾದರೂ ಕಾಮೆಂಟ್ಸ್ ಇದ್ದರೆ ದಯವಿಟ್ಟು ಹೇಳಿ, ಚೇಂಜ್ ಮಾಡ್ಕೋತೀನಿ. ಇವತ್ತು ಇವತ್ತಿಂದ ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆ. ನಾನು ಒಂಬತ್ತು ನವರಾತ್ರಿ ದೇವ್ರ ಬಗ್ಗೆ ಒಂಬತ್ತು ವಿಡಿಯೋ ಮಾಡಿ ಹಾಕ್ತೀನಿ. ಯಾವ ರೀತಿ ಉಪವಾಸ ಇರಬೇಕು, ಯಾವ ರೀತಿ ಏನೋ ದೇವಿಯ ಆರಾಧನೆ ಮಾಡಬೇಕು, ನಮ್ಮ ಚಾಮುಂಡಿ ತಾಯಿಯ ಆರಾಧನೆ ಯಾವ ರೀತಿ ಮಾಡಬೇಕು ಅಂತೇಳಿ ತಿಳಿಸ್ತೀನಿ. ಇನ್ನೂ ಸ್ವಲ್ಪ ಬೇಕಾಗ್ತೈತೆ. ಆ ಒಂಬತ್ತು ವಿಗ್ರಹ, ಒಂಬತ್ತು ದೇವ್ರ ಪರಿಚಯನೂ ಮಾಡಿಕೊಟ್ಟು ಆ ಒಂಬತ್ತು ದೇವಿಯ ಆರಾಧನೆ ಯಾವ ರೀತಿ ಮಾಡ ಮಾಡಬೇಕನ್ನೋದನ್ನ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂದರೆ ಇವತ್ತೇ ಮಾಡ್ತೀನಿ ಆ ವಿಡಿಯೋನ. ಇದು ನವರಾತ್ರಿ ಸ್ಪೆಷಲ್, ನವರಾತ್ರಿ ವಿಶೇಷ ವಿಶೇಷವಾಗಿ ಮಾಡ್ತೀನಿ. ನಮ್ಮ ಕನ್ನಡಿಗರ ಹೆಮ್ಮೆ ನವರಾತ್ರಿ. ಚಾಮುಂಡಿ ತಾಯಿಯ ಆಶೀರ್ವಾದ ಹೀಗೆ ಇರಲಿ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತೀನಿ. ಮತ್ತು ನವರಾತ್ರಿ ದೇವಿಯ ದೇವಿಯ ವಿಡಿಯೋ ಮಾಡಿ ನಿಮಗೆ ಯಾವ ರೀತಿ ಏನು ನವರಾತ್ರಿ ನವರಾತ್ರಿ ಇದು ಉಪವಾಸ ಆಗಲಿ, ನವರಾತ್ರಿ ಹಬ್ಬ ಯಾವ ರೀತಿ ಮಾಡಬೇಕನ್ನೋದನ್ನ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತೀನಿ. ಎಲ್ಲರೂ ನನ್ನ ವಿಡಿಯೋನ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ, ನಿಮ್ಮ ಆರೈಕೆ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್ ಸ್ನೇಹಿತರೆ.